ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾ ನೀ ಎಪಿಸೋಡ್ ಸೆವೆಂಟಿ ಒನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅಗ್ನಿಭಾವ, ಕನಕಭಾವ, ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಕೂಗಿಕೊಂಡಳು ಭೂರಮಿ. ಅಗ್ನಿ, ಯಾಕೋ ಭೂರಮಿ ಆತಂಕದಲ್ಲಿ ಕೂಗ್ತಾ ಇದ್ದಾಳೆ, ನೋಡೋಗು ಏನಾಯ್ತು ಅಂತ ರೂಮಿನಿಂದ ಅಟ್ಟಿದಳು ಕಡಲು ಅಗ್ನಿಯನ್ನ. ನೀನ್ ನಿರಾಳವಾಗಿರು, ನಾನು ನೋಡ್ತೀನಿ ಅವಳಿಗೇಳಿ ಹೊರಬಂದ ಅಗ್ನಿ ಭೂರಮಿಯನ್ನ ಕೇಳುವ ಮೊದಲೇ ನ್ಯೂಸ್ನಲ್ಲಿ ಬಿತ್ತಾರವಾಗುತ್ತಿತ್ತು. ತೇಜ ಅಗ್ನಿಯ ಗೋಡೌನ್ನಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿರುವುದು ಮತ್ತು ಅಲ್ಲಿ ವಿವಿಧ ರೀತಿಯ ಮರದ ಕಟ್ಟಿಗೆಗಳ ಜೋಡಿಸಿರುವುದು. ಖಾಲಿ ಬಿದ್ದಿದ್ದ ಗೋಡೌನ್ ಪೂರ್ತಿ ಮರಗಳಿಂದ ತುಂಬಿತ್ತು. ಕ್ಷಣ ಅಗ್ನಿಗೆ ಆಶ್ಚರ್ಯ, ಇದೆಲ್ಲ ಹೇಗೆ ಎಂದು. ನಂತರ ಅರಿವಾಗಿತ್ತು. ಪೊಲೀಸ್ ವೃತ್ತಿಯಲ್ಲಿದ್ದು ಈ ರೀತಿ ಗೋಡೌನ್ನಲ್ಲಿ ಪ್ರಜ್ಞೆ ಇಲ್ಲದೆ ಮಲಗಿದ್ದಲ್ಲದೆ ಈ ಮರಗಳೆಲ್ಲ ಅಕ್ರಮವಾಗಿ ತಂದಿರುವವು. ಇದಕ್ಕೆಲ್ಲ ಶಾಸಕ ಅಗ್ನಿ ಮತ್ತೆ ತೇಜ ಸರ್ ಉತ್ತರ ನೀಡಬೇಕು. ಅಣ್ಣನಿಗೆ ಸ್ವತಃ ತಮ್ಮನೇ ಈ ರೀತಿ ಸಹಾಯ ಮಾಡ್ತಿದ್ದಾನೆ, ಇವರು ಜನಗಳನ್ನ ಇನ್ನೆಲ್ಲಿಂದ ಉದ್ಧಾರ ಮಾಡುವ ಯೋಚನೆ ಹೊಂದಿರ್ತಾರೆ? ಹೀಗೆ ಚಿತ್ರ ವಿಚಿತ್ರವಾಗಿ ನ್ಯೂಸ್ನಲ್ಲಿ ಬಿತ್ತಾರವಾಗುತ್ತಿತ್ತು. ಒಂದೇ ಸಮ ಅಳುತ್ತಿತ್ತು ಹುಡುಗಿ ಭೂರಮಿ. ನಾನು ನೋಡ್ತೀನಿ ಭೂರಮಿ, ಅಳಬೇಡ ಹೇಳಿದವ ಹೋಗಿ ಪತ್ನಿಗೆ ವಿಷಯ ತಿಳಿಸಿದ. ಅಗ್ನಿ, ನನ್ಗನ್ಸೋ ಪ್ರಕಾರ ಹಾವಿನ ದಾಸಪ್ಪ ಒಬ್ಬನೇ ಈ ಕೆಲಸ ಮಾಡಿರೋದಿಲ್ಲ, ಅವನ ಜೊತೆ ಮತ್ತೆ ಯಾರೋ ಇದ್ದಾರೆ. ಹಾಗೆ ಆ ಮರಗಳು ಎಲ್ಲಿಗೆ ಹೋಗುತ್ತವೆ ಅಂತ ಮೊದಲು ತಿಳಿಬೇಕು. ಆದರೆ ಇವಾಗ ನಮ್ಮ ಬಳಿ ಸಮಯ ತುಂಬ ಕಡಿಮೆ ಇದೆ. ಇವಾಗ ತೇಜನನ್ನ ಕಸ್ಟಡಿಗೆ ತಗೋತಾರ ಅಗ್ನಿ? ಇದೇ ಸಮಯದಲ್ಲಿ ನೀನು ಹೋದರೆ ಕನಕನಿಗೆ ಕಷ್ಟ ಆಗತ್ತೆ. ಮತ್ತೆ ಈ ಕೇಸ್ ಬಗ್ಗೆ ಹರಿಯುವುದಾದರೂ ಹೇಗೆ? ನನ್ನಿಂದಲೇ ಅನ್ಸತ್ತೆ ಇದೆಲ್ಲ ಆದದ್ದು. ನನ್ನಿಂದ ಪಾಪ ತೇಜು ಕೆಟ್ಟವನಾದ. ನಾನು ಒಬ್ಬಳೇ ಹೋಗ್ತಿದ್ದೆ, ನೀನು ಯಾಕೆ ಬಂದೆ ನನ್ನ ಜೊತೆಗೆ? ಅದಕ್ಕೆ ನಿಮ್ಮಿಬ್ಬರಿಗೂ ಇದರಿಂದ ತೊಂದರೆ ಆಯಿತು ತಪ್ಪಿತಸ್ಥ ಭಾವದಲ್ಲಿ ಹೇಳಿದಳು. ಅವಳಿಗೆ ಬಹಳವೇ ನೋವಾಗಿತ್ತು. ಏನೂ ತಪ್ಪು ಮಾಡದ ತೇಜ ಎಲ್ಲರೆದುರು ತಲೆ ತಗ್ಗಿಸುವ ಹಂತದಲ್ಲಿ ನಿಂತಿರುವುದಕ್ಕೆ. ಇದಕ್ಕೆ ನಾನು ಹೇಳಿದ್ದು ಅಲ್ಲಿನ ಕೆಲಸಕ್ಕೆ ಕೈ ಹಾಕಬೇಡ ಅಂತ. ನಾನು ಹೇಳಿದ ಯಾವ ಮಾತಂತಾನೆ ನೀನು ಕೇಳಿದ್ಯಾ? ನಾವು ಮಾಡೋದೆಲ್ಲ ತಪ್ಪು ಅಂತ ಫಿಕ್ಸ್ ಆಗಿಬಿಟ್ಟಿದ್ಯಾ? ಸರಿ, ನಾನು ಮಾಡೋದು ತಪ್ಪೇ, ಆದರೆ ನಿಂಗೆ ಹೇಳೋ ಮಾತು ಯಾವತ್ತೂ ಒಳ್ಳೆಯದಕ್ಕೆ. ಅವಳ ಮುಂಗೈ ಹಿಡಿದು ಹೇಳಿದವ, ನೀನು ತಲೆಗೆ ಹೆಚ್ಚು ಒತ್ತಡ ಹೇರಿಕೊಳ್ಬೇಡ, ತೇಜನದು ಏನೂ ತಪ್ಪಿಲ್ಲ ಅಂತ ನಾನು ಪ್ರೂವ್ ಮಾಡ್ತೀನಿ. ಪರವಾಗಿಲ್ಲ, ಹೆದರ್ಕೋಬೇಡ. ನನ್ನನ್ನು ಕಸ್ಟಡಿಗೆ ತಗೊಳ್ಳೋಕ್ಕಾಗಲ್ಲ, ಯಾಕಂದರೆ ಆ ಗೋಡೌನ್ ಇರೋದು ನನ್ನ ಹೆಸರಲ್ಲಲ್ಲ. ಅವಳ ಕೆದರಿದ ಕೂದಲು ಹಿಂದೆ ಸರಿಸುತ್ತಾ ಹೇಳಿದ. ಅಂದರೆ ಏನು ಹೇಳ್ತಿದ್ಯಾ? ಸರಿಯಾಗಿ ಹೇಳು. ಆ ಗೋಡೌನ್ ನಿಂದೇ ಅಲ್ವಾ? ನಾನೇ ಒಮ್ಮೆ ಆ ದಾಖಲೆಗಳನ್ನು ಪರಿಶೀಲಿಸಿದ್ದೆ. ಚಕಿತಗೊಂಡು ಕೇಳಿದ್ಲು.
ನೋ, ನನ್ನನ್ನೇನು ನಿನ್ನಂತೆ ದಡ್ಡ ದಡ್ಡಿ ಅಂದ್ಕೊಂಡಿದ್ಯಾ? ಅವಳಣೆಗೆ ಹೂವಂತೆ ಮೊಟಕಿದ. ಅಗ್ನಿ! ಕೋಪ ಬಂದಿತ್ತು ಅವಳಿಗೆ. ನಿಜ, ನಾನಾಗಲೇ ಆ ಗೋಡೌನ್ ವೀರೇಶ್ ಹೆಸ್ರಿಗೆ ಮಾಡಿಸಿದ್ದೀನಿ. ನಾನು ಆಗಾಗ ಇಂತಹ ಕೆಲಸ ನಿಮ್ಮಂಥವರ ಕಣ್ತಪ್ಪಿಸಲು ಮಾಡ್ತಿದ್ದೆ ಹೇಳಿ ಕಣ್ಮಿಟುಕಿಸಿದ ಅಗ್ನಿ. ಅವನ ಕಡೆ ಕೆಂಗಣ್ಣು ಬೀರಿದವಳು, ಮೊದಲು ಹೋಗಿ ತೇಜನ್ನ ಆಚೆ ಕರ್ಕೊಂಡು ಬಾ ಆಜ್ಞಾಪಿಸುವಂತೆ ಹೇಳಿದ್ಲು. ಖಂಡಿತ ಕರ್ಕೊಂಡು ಬರ್ತೀನಿ, ನೀನು ಒತ್ತಡ ತಗೋಬೇಡ ಹೇಳಿದವ ಹಣೆಗೆ ಚುಂಬಿಸಿ ಎದ್ದು ಹೊರಬಂದವ ಫೋನ್ನಲ್ಲಿ ಒಂದು ನಂಬರ್ ಡಯಲ್ ಮಾಡಿದ. ಅದಾದ ಎರಡು ಗಂಟೆಗಳಲ್ಲಿ ಬ್ಯಾಂಡೇಜ್ ಸುತ್ತಿಕೊಂಡಿದ್ದ ತೇಜ ಮನೆಗೆ ಬಂದಿದ್ದ. ತೇಜ ಮನೆಗೆ ಬರೋವರೆಗೂ ನಾನು ತಿಂಡಿನೂ ತಿನ್ನಲ್ಲ, ಟ್ಯಾಬ್ಲೆಟು ತಗೊಳ್ಳಲ್ಲ ಎನ್ನುವ ಪಟ್ಟಿಗೆ ಬಿದ್ದಿದ್ದಳು ಕಡಲು. ಹೇ, ನೀನೇನು ಮಗುವಲ್ಲ, ಹಠ ಮಾಡದೆ ತಗೊಂಡ್ರೆ ಸರಿ, ಇಲ್ಲಾಂದ್ರೆ ಬಂದಿರೋ ತೇಜನ್ನ ನಿನ್ನ ಮುಂದೆನೇ ಕರ್ಸೋಲ್ಲ ಅಗ್ನಿ ಹೇಳ್ತಿದ್ರೆ, ಕಡಲು ನಾನು ಬಂದಿದ್ದೀನಿ, ಈ ರೀತಿ ಹಠ ಮಾಡೋದು ಒಳ್ಳೇದಲ್ಲ ಅವನಿಂದೆ ಬಂದ ತೇಜು ನುಡಿದ. ತೇಜು, ನೀನು ಬಂದ್ಯಾ? ಹುಷಾರಾಗಿದ್ದೀಯಾ? ಅದೇನದು ಬ್ಯಾಂಡೇಜ್? ನೀನ್ಯಾಕೆ ಅಲ್ಲಿಗೆ ಹೋಗಿದ್ದೆ? ಒಂದೇ ಸಮನೆ ಪ್ರಶ್ನಿಸಿದಳು. ಅವಳ ಕಣ್ಣಲ್ಲಿ ನೋವಿನ ಛಾಯೆ ಸ್ಪಷ್ಟವಾಗಿ ಗುರುತಿಸಿದರೆಲ್ಲ. ನೋಡು, ನಾನಂತೂ ಚೆನ್ನಾಗಿದ್ದೀನಿ, ಚಿಕ್ಕ ಪೆಟ್ಟಾಗಿದೆ ಅಷ್ಟೇ. ಸ್ಟೇಷನ್ಗೆ ಹೋಗಿ ವಾಪಸ್ ಬರೋವಾಗ ರೋಡ್ಗೆ ಅಡ್ಡಲಾಗಿ ವೆಹಿಕಲ್ ನಿಲ್ಲಿಸಿದ್ರು. ಎಷ್ಟು ಹಾರ್ನ್ ಮಾಡಿದ್ರೂ ಅಲ್ಲಿಗೆ ಯಾರೂ ಸುಳಿಯಲಿಲ್ಲ. ಅದಕ್ಕೆ ನಾನೇ ಇಳಿದು ಹೋದಾಗ ಎಚ್ಚರಿಕೆಯಲ್ಲೇ ಹೆಜ್ಜೆ ಇಟ್ಟರೂ ಯಾರೋ ಅಟ್ಯಾಕ್ ಮಾಡಿದ್ರು ಅಷ್ಟೇ. ಆಮೇಲೇನಾಯಿತು ಅಂತ ಗೊತ್ತಾಗಲಿಲ್ಲ. ತೇಜನ ಮಾತು ಕೇಳಿ ಇನ್ನೂ ಅಳುತ್ತಿದ್ದಳು ಭೂರಮಿ. ಭೂಮಿ ಪ್ಲೀಸ್, ಅಳೋ ಅಂಥದ್ದು ಏನಾಗಿಲ್ಲ ಸಮಾಧಾನಿಸಲು ಪ್ರಯತ್ನಿಸಿದ. ಇಶಿಕಾ ಕನಕನ ಮುಖವನ್ನೇ ನೋಡುತ್ತಿದ್ಲು. ಅವರಿಬ್ಬರ ಜೋಡಿಯಲ್ಲಿಯೂ ಒಬ್ಬೊಬ್ಬರಿಗೆ ಪೆಟ್ಟಾಗಿದೆ, ಮತ್ತೆ ಓಡಾಡುವ ಕನಕನಿಗೆ ಏನಾದರೂ ಪೆಟ್ಟಾಗತ್ತಾ? ಈ ಯೋಚನೆ ಬಂದದ್ದೇ ಅವನ ತೋಳನ್ನ ಪಟ್ಟಾಗಿ ಹಿಡಿದು ನಿಂತಳು. ಅವಳಿಡಿದ ಅನುಭವದಲ್ಲೇ ಅರ್ಥ ಮಾಡಿಕೊಂಡ ಕನಕ ಕಣ್ಣಲ್ಲೇ ಏನೂ ಆಗುವುದಿಲ್ಲ ಎನ್ನುವಂತೆ ಸನ್ನೆ ಮಾಡಿದ. ಮೊದಲು ನೀನು ಹುಷಾರಾಗು ಎಂದೇಳುವಾಗಲೇ ಭಾನು ಧರಣಿ ಬಂದಿದ್ರು. ಅಕ್ಕ, ಅತ್ತಿಗೆ, ಏನಾಯ್ತು ನಿಮಗೆ? ಇದೆಲ್ಲ ನಮಗೆ ಮೊದಲೇ ಯಾಕೆ ಹೇಳಲಿಲ್ಲ? ಅವಳ ಬಳಿ ಕುಳಿತ ಇಬ್ಬರೂ ದುಃಖದಲ್ಲೇ ಕೇಳಿದ್ರು. ಹೋ ಭಾನು ಪ್ಲೀಸ್, ನಂಗೇನಾಗಿಲ್ಲ. ನೀವೆಲ್ಲ ನನ್ನ ಬಗ್ಗೆ ಇಷ್ಟೊಂದು ಕೇರ್ ಮಾಡೋದು ಮೊದಲು ನಿಲ್ಲಿಸಿ, ಆಗಬೇಕಾದ ಕೆಲಸದ ಕಡೆ ಗಮನ ಕೊಡಿ. ಅವಳಂತೂ ರೋಸಿ ಹೋಗಿದ್ದಳು ಇವರೆಲ್ಲರ ವರ್ತನೆಗೆ. ಇವಾಗ ಮೊದಲು ನೀನು ಸರಿ ಹೋಗುವುದೇ ಇರೋದು, ಮಿಕ್ಕ ಕೆಲಸ ಆಮೇಲೆ ಅಗ್ನಿ ನಿರ್ಧಾರದ ಧ್ವನಿಯಲ್ಲಿ ಹೇಳಿದ. ಭಾವ, ನೀವದ್ರ ಬಗ್ಗೆ ಯೋಚಿಸಲೇಬೇಡಿ. ಧರಣಿ ನಾನು ಇರುವುದು ಅದಕ್ಕಾಗಿಯೇ. ನಿಮ್ಮ ಕೆಲಸದ ಕಡೆ ಗಮನ ಹರಿಸಿ. ಭಾನು ಮಾತಿಗೆ, ಇಲ್ಲವೇ ಇಲ್ಲ, ನನ್ನ ಹೆಂಡತಿ ಜವಾಬ್ದಾರಿ ನಾನೇ ತೆಗೆದುಕೊಳ್ತೀನಿ. ಮೆಡಿಸಿನ್ಗೆ ಸಂಬಂಧಪಟ್ಟ ಎಲ್ಲ ಸಹಾಯ ನೀವೇ ಮಾಡಿ ಎಂದವ ತೇಜ ಕನಕನೊಡನೆ ಹೊರ ನಡೆದ, ಹೆಚ್ಚು ಮಾತು ಬೆಳೆಸದೆ. ಏನು ಅಗ್ನಿ ಇದು? ಇಷ್ಟಕ್ಕೂ ನನ್ನನ್ನು ಅಟ್ಯಾಕ್ ಮಾಡಿದ್ದು ಯಾರಂತ ಗೊತ್ತಾಯ್ತಾ? ನಂಗನ್ಸೋ ಪ್ರಕಾರ. ತೇಜು ಮಾತು ಮುಂದುವರೆಯುವಾಗಲೇ ತಡೆದ ಅಗ್ನಿ.
ಗೊತ್ತು, ದಾಸಪ್ಪನ ತಮ್ಮ ಧೀರೇಂದ್ರ. ಅಷ್ಟೇ ಅಲ್ಲ, ಇವನ ಜೊತೆಗೆ ಮೊದಲು ನಾವಲ್ಲಿ ಪಾರ್ಟ್ನರ್ಸ್. ಆದರೆ ಎರಡು ವರ್ಷದಿಂದ ಕಲಹ ಆಗಿತ್ತು. ಆವಾಗಿಂದ ಇಬ್ಬರಿಗೆ ಹಂಚ್ಕೊಂಡಿದ್ವಿ ಈ ತಾಲ್ಲೂಕಿನ ಸ್ಥಳಗಳನ್ನು. ಅಗ್ನಿ ತಾನೂ ಇದರಲ್ಲಿ ಮೊದಲಿದ್ದೆ ಎನ್ನುವ ವಿಷಯ ಕೇಳಿ ಇಬ್ಬರಿಗೂ ಗಾಬರಿಯೇನೂ ಆಗಲಿಲ್ಲ. ಅವ ಎಂತೆಂಥ ಕೆಲಸ ಮಾಡಿಲ್ಲ, ಇನ್ನು ಇದು ಅವನಿಗೆ ಲೆಕ್ಕವೇ ಎನ್ನುವಂತಿತ್ತು ಅವರ ಮುಖಭಾವ. ನೀನು ನನ್ನ ತಮ್ಮ ಅನ್ನುವ ಕಾರಣಕ್ಕಲ್ಲ ಅವರು ಅಟ್ಯಾಕ್ ಮಾಡಿರೋದು, ಕಡಲುವಿನ ಫ್ರೆಂಡ್ ಅಂತ. ಬಟ್ ಓಕೆ, ಇದೆಲ್ಲ ಏನೂ ಅಲ್ಲ. ನಾನಾಗಲೇ ಪೊಲೀಸ್ನವ್ರಿಗೆ ಹೇಳಿದ್ದೇನೆ. ಖುದ್ದು ಧೀರೇಂದ್ರನೇ ತನ್ನ ಕಡೆಯವರನ್ನ ಕಳಿಸಿ ಹೇಳಿಸಿದ್ದಾನೆ, ನಿನ್ನನ್ನು ಹೊಡೆದು ಅಲ್ಲಿಗೆ ಹಾಕಿದ್ದು ನಾವೇ ಅಂತ. ನಿನ್ನ ಹೆಸರು ಹಾಳು ಮಾಡಲು ಅಂತ ಸ್ಟೇಟ್ಮೆಂಟ್ ಸಹ ನೀಡಿಯಾಗಿದೆ. ನೀನು ನಿರಪರಾಧಿ, ನಾಳೆ ಎಲ್ಲ ಕ್ಲಿಯರ್ ಆಗತ್ತೆ. ನಿನ್ನ ಕೆಲಸ ನೀನು ಮಾಡಬಹುದು. ಅವನ ಭುಜ ಬಳಸಿ ಅಗ್ನಿ ಹೇಳಿದ್ರೆ ಸುಮ್ಮನೆ ತಲೆಯಾಡಿಸುತ್ತಿದ್ದವ ತಕ್ಷಣವೇ ಅವನ ಕೈ ಹಿಡಿದಿದ್ದ. ಅಣ್ಣ, ನಿನ್ನ ತಮ್ಮನಾಗಿ ಅಲ್ಲದೇ ಇದ್ರೂ ಒಬ್ಬ ಮನುಷ್ಯ ಅಂತ ತಿಳ್ಕೊ. ನನ್ನ ಮಾತು ಕೇಳು, ದಯವಿಟ್ಟು ಇದೆಲ್ಲದರಿಂದ ಆಚೆ ಬಾ. ನಿನಗಾಗಿ ನಾವೆಲ್ಲ ಇದ್ದೀವಿ. ಸುಂದರವಾದ ಜೀವನವಿದೆ, ಅದನ್ನು ನೆಮ್ಮದಿಯಾಗಿ ಜೀವಿಸ್ಬಿಡು. ಅಗ್ನಿ ಇಷ್ಟನ್ನು ಮಾತ್ರ ಹೇಳಲು ಸಾಧ್ಯ ಎಂದವ ಹೊರಟು ಬಿಟ್ಟ ತೇಜು. ನಿಂಗೆ ಹೇಳುವಷ್ಟು ದೊಡ್ಡವರ ತಿಳಿದಿಲ್ಲ, ಆದರೂ ಮೊದಲನೇ ಬಾರಿ ಹೇಳಬೇಕನ್ನಿಸ್ತಿದೆ. ನೀನು ಒಳ್ಳೆತನ ಆಚೆ ಬರಲಿ ಅಗ್ನಿ. ಎಷ್ಟು ಅಂತ ಎಲ್ಲ ಒಳಗೆ ದಹಿಸುತ್ತೀಯ? ನಿನ್ನ ಅಹಂ ಸ್ವಲ್ಪ ಪಕ್ಕಕ್ಕಿಟ್ಟು ನೋಡು, ಜೀವನ ಹೇಗೆ ಕಾಣುತ್ತೆಂದು. ಕನಕನೂ ಸಹ ಉತ್ತರ ಬಯಸದೆ ಹೊರಟ. ಕಣ್ಗಟ್ಟಿಯಾಗಿ ಮುಚ್ಚಿಬಿಟ್ಟವ ತಲೆ ಕೊಡವಿ ಒಳನಡೆದ. ಎಲ್ಲರೂ ಒಳಗೊಳಗೆ ಆತಂಕದಲ್ಲಿದ್ದರೂ ಮಾತಿನ ಹರಟೆಯಲ್ಲಿ ಹೊರಗೆ ನಗುತ್ತಾ ಕುಳಿತಿದ್ರು. ಕನಕ ಕಡಲು ಒಬ್ಬಳಿಗೆ ಬೇಸರ ಅಲ್ವಾ, ಕೇರಂ ಆಡೋಣವಾ ಎಲ್ರೂ ನಗುತ್ತಲೇ ಹೇಳಿದ ಅಗ್ನಿ. ನಾನ್ಸೆನ್ಸ್ ಥರ ಮಾತಾಡಬೇಡ ಅಗ್ನಿ. ಅಲ್ಲ, ಇಷ್ಟೊಂದು ತಲೆ ಬಿಸಿ ವಿಷಯ ಇದೆ, ನೀನು ಆಟ ಆಡೋಣ ಅಂತೀಯಲ್ಲ, ರೇಗಿ ಬಿಟ್ಟಳು ಮಲಗಿದ್ದಲ್ಲೇ. ಧರಣಿ ನಿಮ್ಮ ಅತ್ತಿಗೆ ಬೆಡ್ನಲ್ಲಿದ್ದೇ ಈ ಲೆವೆಲ್ಗೆ ಹಾರಾಡ್ತಿದ್ದಾಳೆ. ಅಕಸ್ಮಾತ್ ಇವಾಗೇನಾದರೂ ಅವಳು ನಾರ್ಮಲ್ ಆಗಿದ್ದಿದ್ರೆ ಏನು ಕತೆ, ತಂಗಿಗೆ ಹೇಳಿದ ಅಗ್ನಿ. ಹೋಗ್ಲಿ ಬಿಡಿ ಅತ್ತಿಗೆ, ಅಣ್ಣ ಅಪರೂಪಕ್ಕೆ ಹೇಳ್ತಿದ್ದಾನೆ. ಇಷ್ಟಕ್ಕೂ ನೀವ್ಯಾಕೆ ಒತ್ತಡ ಹೇರಿಕೊಳ್ತೀರಾ? ಅಣ್ಣ ಇದ್ದಾನೆ, ಅವನು ಎಲ್ಲ ನೋಡ್ಕೋತಾನೆ ಅಲ್ವಾ ಅಣ್ಣ? ಅಣ್ಣನೆಡೆ ತಿರುಗಿ ಹೇಳಿದ ತಂಗಿಯ ತಲೆ ನೇವರಿಸಿ ಹೌದೆಂದಿದ್ದ. ಭಾವ, ನೀವೇ ನೋಡಿ ಧರಣಿನ ತಲೆ ಮೇಲೆ ಹೊತ್ತಿರೋದು. ಅವಳು ಮೊದಲು ಹೀಗಿರಲಿಲ್ಲ ಅಂತ ಕನಕ ಯಾವಾಗಲೂ ಹೇಳ್ತಾರೆ. ಇಶಿಕಾ ಮಾತಿಗೆ ಇರೋ ಒಬ್ಬ ತಂಗಿ ಆಸೆ ಈಡೇರಿಸಿಲ್ಲ ಅಂದರೆ ಹೇಗೆ ಹೇಳು ಅಂತ ಸೊಣಕಲ್ ಕಡ್ಡಿ ಹುಡುಗನನ್ನು ಪ್ರೀತಿಸ್ತೀನಿ ಅಣ್ಣ, ಮದುವೆ ಅವನನ್ನೇ ಆಗೋದು ಅಂದಾಗಲೇ ಒಪ್ಪಿದ್ದೀನಿ, ಇನ್ನೂ ಇವೆಲ್ಲ ಯಾವ ಲೆಕ್ಕ? ಅಗ್ನಿ ಎಂದರೆ ಮೂತಿ ಸೊಟ್ಟ ಮಾಡಿದ ಭಾನು.
ಅಗ್ನಿ, ಅತೀ ಆಯ್ತು ನಿಂದು. ಭಾನು ನನ್ನ ತಮ್ಮ, ಅವನನ್ನು ಹೀಗೆಲ್ಲ ಹೇಳಬೇಡ ನೀನು. ನೀನು ಭಾಳ ಸುಂದ್ರನಾ? ಕೋಪಿಸಿಕೊಂಡಾಕೆ ಭಾನು ಕಡೆ ತಿರುಗಿ ಸಾರಿ ಭಾನು ಎಂದಳು. ಅಯ್ಯೋ ಬಿಡಕ್ಕ, ಕೈ ಕಾಲು ಪೆಟ್ಟಾದಾಗಲೇ ಸುಮ್ಮನೆ ಇದ್ದೆ, ಇನ್ನು ಇದ್ಯಾವ ಲೆಕ್ಕ ಅವನೆಂದರೆ ಎಲ್ಲರೂ ಗೊಂದಲದಲ್ಲಿ ನೋಡಿದ್ರು. ಏನಂದೆ? ಒಟ್ಟಾಗಿ ಕೇಳಿದ್ರು ಸಹ. ಅಲ್ಲ, ಅಂತಹ ನೋವನ್ನೆಲ್ಲ ತಡೆದ ನನಗೆ ಈ ನನ್ನ ಪ್ರೀತಿ ಭಾವ ಹೀಗಂದ್ರೆ ಕೋಪ ಬರುತ್ತದೆಯೇ? ಬನ್ನಿ ಆಟ ಆಡೋದ್ರ ಕಡೆ ಗಮನ ಕೊಡೋಣ ಅವನೆಂದಾಗ ಎಲ್ಲರೂ ಹೋ ಎಂದು ಸುಮ್ಮನಾದರೆ ರೆಡ್ಡಿಗೆ ಕೇರಂ ಬೋರ್ಡ್ ತರಲು ಹೇಳಿದ ಅಗ್ನಿ. ಎಲ್ಲರೂ ಆಟದಲ್ಲಿ ಕಳೆದು ಹೋದರೆ ಕಡಲುವಿಗೆ ತನ್ನದೇ ಚಿಂತೆ. ಅಷ್ಟೆಲ್ಲ ಅವರು ಜೋರಾಗಿ ಮಾತಾಡ್ತಿದ್ರೂ ಅವಳ ಗಮನ ಅಲ್ಲಿರಲಿಲ್ಲ. ಆದರೆ ಅವಳಿಗೆ ತಿಳಿಯದ ವಿಷಯವೆಂದರೆ ಅಲ್ಲಿದ್ದ ಎಲ್ಲರೂ ಒಂದೊಂದು ಯೋಚನೆಯಲ್ಲೇ ಕುಳಿತಿದ್ರು. ಆಗಲೇ ಎಲ್ಲರೂ ವಿಶ್ರಾಂತಿಗೆಂದು ರೂಮು ಹೊಕ್ಕಿದ್ರು. ಅಗ್ನಿ ಮನೆಯಲ್ಲಿ ರೂಮುಗಳಿಗೇನು ಕೊರತೆಯಾ? ವಾಶ್ರೂಮ್ಗೆ ಹೋಗಬೇಕು ಅಗ್ನಿ, ಸ್ವಲ್ಪ ಭೂರಮಿ ಅಥವಾ ಇಶಿಕಾನ ಕಳಿಸು ಅಗ್ನಿಗೆ ಹೇಳಿದ್ಲು. ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡ್ತಿದ್ದ ಅಗ್ನಿ ಅದನ್ನು ಮುಚ್ಚಿ ಬಂದು, ನಾನೇ ಸಹಾಯ ಮಾಡ್ತೀನಿ ಬಾ ಕೂದಲು ಸರಿ ಮಾಡಿಕೊಳ್ಳುತ್ತಾ ಹೇಳಿದ. ನೀನಾ? ಏನು ಬೇಡ, ಅವ್ರು ಹೆಲ್ಪ್ ಮಾಡ್ತಾರೆ ಹೋಗು ಮುಜುಗರದಲ್ಲೇ ಹೇಳಿದ್ಲು. ನಿನ್ನನ್ನು ನಾನು ಅನುಮತಿ ಕೇಳಿದ್ದೇ ತಪ್ಪು ಎಂದವ ಅನಾಯಾಸವಾಗಿ ಹೂವಂತೆ ಎತ್ತಿಕೊಂಡು ಹೋಗಿ ಬಾತ್ರೂಮ್ನಲ್ಲಿ ಬಿಟ್ಟವ ಆಚೆ ಬಂದು, ನಿನ್ನ ಎಲ್ಲ ಕೆಲಸ ಮುಗಿಸಿ ಕೂಗು, ಇಲ್ಲೇ ಇರ್ತೀನಿ. ನಾನು ನಿನ್ನ ಗಂಡ ಎನ್ನುವ ಅಂಶ ಮರಿಬೇಡ ಕಡಲು, I love you, ಪ್ರೀತಿ ಇರಲಿ ಎಂದವನ ಮಾತಿಗೆ ನಿನ್ನೆಯಿಂದ ಆ ಮಾತು ಕೇಳದೇ ಇದ್ದದ್ದು ನೆನಪಾಯಿತು ಅವಳಿಗೆ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.